काय सांगू मिया संताचे उपकार, मज निरंतर जागविती. ಹೇಳ್ತಾರ, काय सांगू मिया संताचे ಉಪಕಾರ. ತುಕಾರಾಮ್ ಮಹಾರಾಜರು ಹೇಳ್ತಾ ಇದ್ದಾರೆ, ನನ್ನ ಮ್ಯಾಲ ಸಂತರ ಉಪಕಾರ ಬಹಳ ಆಗ್ಯದ, ಅವರ ಉಪಕಾರವನ್ನು ನಾನು ಏನು ಮಾಡಿ ತೀರಿಸಲಿ? काय द्यावे यासी व्हावे उद्धराई, ठेवितो हा पायी जीव तुझा. ಸಂತರ ಉಪಕಾರವನ್ನು ನಾನು ತೀರಿಸಬೇಕತ್ತಿದ್ರ ಅವರ ಪಾದದ ಮ್ಯಾಲ ನಮ್ಮ ಜೀವವನ್ನು ತೆಗೆದಿಟ್ಟರು ಕೂಡ ಸಂತರ ಉಪಕಾರ ತೀರಿಲ್ರಿ ಮಹಾರಾಜರ, ತೀರುವುದು ಇಲ್ಲ. ಅಂಥ ಉಪಕಾರವನ್ನು ಮಾಡಿದಾರು. ಎಷ್ಟು ಉಪಕಾರ ನಿಂಗಪ್ಪ, ಹೌದಲ್ರಿ? ಮತ್ತ ಯಾವ ಈ ಬೇಲೂರು ಗ್ರಾಮಕ್ಕ ಸಂತರ ಉಪಕಾರ ಆಗೈತಿ. ಯಾರ್ದು? ತಮ್ಮಣ್ಣಪ್ಪ ಸಂತರದ ಪೂರ್ವಜರು ಸ್ವಾಮಿಗಳು, ನಮ್ಮ ಚರಂತಿ ಮಠ ಸ್ವಾಮಿಗಳು ಇದನ್ನ ಗಿಡ ಹಚ್ಚಿದ್ರು ಇಲ್ಲೇ. ಇದು ಗಿಡ ಹಚ್ಚಿದ್ರು, ಈ ಗಿಡ ಇಷ್ಟು ಬೆಳೆದ ದೊಡ್ಡದು ಫಲ ಕೊಡ್ಲಿಕ್ಕೆ ಹತ್ತದ. ಅದನ್ನ ಈ ಬೇಲೂರು ಗ್ರಾಮದವರು ನಡೆಸಿಕೊಂಡು ಹೋಗ್ಬೇಕು. ಒಂದ ಅಂತಂದ್ರೇನ, ಯಾವ ಚರಂತಿ ಮಠ ಸ್ವಾಮಿಗಳು ಈ ಬೇಲೂರು ಗ್ರಾಮದಿಂದ ದೇವೂರಿಂದ ಪಂಡರ್ಪುರ್, ಪಂಡರ್ಪುರಿಂದ ಹೊಳ್ಳಿ ವೇಣ ತಗೊಂಡು ಇಲ್ಲಿ ಬರ್ತಕ್ಕಂಥ ಸೇವಾ ಮಾಡಿ ಹೋದಂತ ಈ ಗ್ರಾಮದೊಳಗ ಈ ವರ್ಷ ಒಬ್ಬರು ಇಲ್ಲಿಂದ ತಯಾರಿಲ್ಲ ಅಂತಂದ್ರ ಈ ಗಿಡ ಹಚ್ಚಾರ, ಏನ್ ಲಾಭ ತಗೊಂಡ್ರಿ ಈ ಬೇಲೂರು ಗ್ರಾಮದವರು ಮಹಾರಾಜರು? ಪ್ರಶ್ನೆ ಇದು. ಬೇಲೂರು ಗ್ರಾಮದವ್ರಿಗೆ ಈ ಗಿಡ ಹಚ್ಚಿ ಬೆಳೆದ್ ದೊಡ್ಡದಾಗ್ಯದ, ಇದರ ಲಾಭ ಇಲ್ಲಿ ಯಾರು ಇನ್ನೂ ತಗೊಳಲಿಕ್ಕೆ ತಯಾರಿಲ್ಲ. ಯಾಕ ಇಲ್ಲಿ ಅವ್ರು ಬಂದು ಮಗ್ಗಲ್ದವ್ರು ಬಂದು ಬೇಕಾದ್ರೆ ಬೇವಾರ, ನಾನು ಏನ್ ಆಗ್ಬೇಕಾಗಿದೆ? ಸ್ವಾಮಿಗಳು ಇದ್ದಾಗಿಂದ, ತಮ್ಮಣ್ಣ ಸಂತರಿದ್ದಾಗಿಂದ ನಾನು ಇಲ್ಲಿ ಬರ್ಲಿಕ್ಕೆ ಹತ್ತಿದ್ರಾಗ ನಡಕ್ ಒಂದೊಂದು ವರ್ಷ ಬಿಟ್ಟಿರ್ತೇವೆ, ಇರ್ಲಿ ಅಲ್ಲಿ ಭಾಳ. ಯಾಕೆ ನನ್ಗೆ ಟೈಮ್ ಇಲ್ಲ, ವಿಸ್ತರಣೆ ಭಾಳ. काय सांगू मिया संताचे उपकार, मज निरंतर जागविती. ಯಾವ ಸಂತರು ಎಷ್ಟು ಉಪಕಾರ ಮಾಡಿದ್ರು ಅಂತಂದ್ರ, ಎವಡಾ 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 ಕರಾ ಉಪಕಾರ, ಎವಡಾ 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 ಕರಾ ಉಪಕಾರ.
एवढा करा उपकार देव सांगा नमस्कार, एवढा करा उपकार, आ एवढा करा उपकार. देव सांगा नमस्कार, एवढा करा उपकार, आ एवढा करा उपकार. एवढा करा ಉಪಕಾರ ದೇವ सांगा ನಮಸ್ಕಾರ. ಎವಡ ಅಂದ್ರೆ ಇಷ್ಟು ದೊಡ್ಡ ಉಪಕಾರ ನಮಗೆ ಯಾವ ಸಂತರು ಮಾಡಿದ್ರು ಅಂತಂದ್ರ ಯಾವ ಜ್ಞಾನೇಶ್ವರ ಮಹಾರಾಜರ, ಹೌದಲ್ರಿ? ಮತ್ತು ಜ್ಞಾನೇಶ್ವರ ಮಹಾರಾಜ ಸಂತರು ನಮಗ್ ಪಾಯವನ್ನು ಹಾಕಿ ಕೊಟ್ರು. ಇದನ್ನ ಇಡೀ ನಮ್ಮಂತ ಎಲ್ಲ ಪಾಪಗಳನ್ನ ಪುನೀತರನ್ನಾಗಿ ಮಾಡಿದ್ರು ಯಾವ ಈ ಸಂತ ಮಾರ್ಗವನ್ನು ಹಾಕಿಕೊಟ್ಟ. ಯಾಕಂದ್ರೆ ವಿಸ್ತರಣೆ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಸ್ವಲ್ಪ ಒಂದು ಇತಿಹಾಸ ಹೇಳಿ ಈ ಕೀರ್ತನ ಸ್ವಲ್ಪದೊಳಗ ಮುಗಿಸೋನು. ಯಾಕ 9ಕ್ಕ ಆರತಿ ಮಾಡ್ಬೇಕಂತೇಳಿ ನಮ್ಮ ಗಂಗಾನ ಮೊದಲ ಆಜ್ಞೆ ಮಾಡಿವನ. ಇರ್ಲಿ, ಯಾವ ಹೆಣ್ಮಕ್ಳು ಭಾಳ ಕೂತ್ರಿ ಅಂತ ಸಂತರ ಉಪಕಾರ ಅವರ ಪಾದದ ಮ್ಯಾಲ ನಮ್ಮ ಜೀವವನ್ನು ತೆಗೆದಿಟ್ಟರು ಕೂಡ ಅವ್ರ ಉಪಕಾರ ತೀರೋ ಹಂಗಿಲ್ಲ ಮಹಾರಾಜ. ಯಾಕಂತಂದ್ರೆ ಅಂಥ ಉಪಕಾರವನ್ನು ಮಾಡಿಬಿಟ್ಟಿದ್ದಾರೆ ನಮ್ಗೆ, ಜಾಗೃತವನ್ನು ಮಾಡಿದರು ನಮ್ಮನ್ನ. ಹಾಗಾದ್ರೆ ಕಾಗೆ ಒಂದು ವಿಷಯ ನಾಮಸ್ಮರಣೆ ಯಾವ ಈ ಬೇಲೂರು ಗ್ರಾಮದೊಳಗಿನ ನಾಮಸ್ಮರಣೆಯಿಂದ ನಮಗೆ ಏನು ಲಾಭ ಆಗ್ತದೆ ಅಂತಕ್ಕಂಥದ್ದು ಒಂದು ಉದಾಹರಣೆ ಹೇಳಿ ಕೀರ್ತನ ಮಾಡೋಣ. ಶಿರೋಮಣಿ ದ್ರೌಪದಿ ಮಾತಾ ಪಂಚಪಾಂಡವರ ಮಡದಿ ಮಹಾರಾಜರ. ಕಾರಣ ಒಮ್ಮೆ ಏನಾಗಿತ್ತು ಅಂತಂದ್ರ ರಾಜಸೂಯವನ್ನು ಮಾಡಬೇಕು ಅಂತೇಳಿ ಪಾಂಡವರಲ್ಲಿ ಯಾರು ಸಂತರು ಹೇಳಿದ್ರು. ಯಾವ ಸಂತರು? ನಾರದ ಮಹರ್ಷಿಗಳ ಸಂತರು ಹೇಳಿದ್ರು. ರಾಜಸೂಯಾಗವನ್ನು ಮಾಡ್ಲಿಕ್ಕೆ ಕಾರಣ ಏನ? ವಿಷಯಕ್ಕೆ ಬರುದು ಸ್ವಲ್ಪ. ರಾಜಸೂಯಾಗವನ್ನು ಮಾಡ್ಲಿಕ್ಕೆ ಕಾರಣ ಏನಂತಂದ್ರ ನಾರದರ ಸಂತರು ತ್ರಿಲೋಕ ಸಂಚಾರಿಗಳಾದಂತ ಯಾವ ನಾರದರು ದೇವಲೋಕದ ಸಂತರು, ಇದನ್ನೆಲ್ಲರೂ ಜ್ಞಾಪಕದೊಳಗೆ ಇಟ್ಟುಕೋಬೇಕು. ನಾರದ ಮಹರ್ಷಿಗಳು ದೇವಲೋಕದ ಸಂತರು. ತುಮಿ ಸನಕಾದಿಕ ಸಂತ ಮನವಿತ ಕೃಪಾವಂತ ಎವಡಾಕರ ಉಪಕಾರ ದೇವ ಸಂಘ ನಮಸ್ಕಾರ. ಅಂತ ಸಂತರು ನಮಗೆ ಉಪಕಾರವನ್ನು ಎವಡ ಬಹಳ ಉಪಕಾರವನ್ನು ಮಾಡಿದ. ಅಂತ ಯಾವ ನಾರದ ಮಹರ್ಷಿಗಳು ಹಸ್ತಿನಾವತಿಗೆ ಧರ್ಮರಾಜನ ಹಸ್ತಿನಕ್ಕೆ ಆಗಮನ ಆಯ್ತು. ನಾರಾಯಣ ಧರ್ಮರಾಜ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಆಸನದೊಳಗೆ ಕುಂಡ್ರಿಸಿ ಮಹಾರಾಜ ಸಂತರ ನಾರದ ಮಹರ್ಷಿಗಳ ಈಗ ನಿಮ್ಮದು ಪ್ರಯಾಣ ಎಲ್ಲಿಂದ ಆತು ಧರ್ಮರಾಜ?
ನಾನು ಇಲ್ಲಿಗೆ ಬರಬೇಕತ್ತಿದ್ರ ದೇವಲೋಕದಿಂದ ಬನ್ನಿಪ್ಪ, ಇಂದ್ರ ಲೋಕದಿಂದ ಬನ್ನಿ. ಹಾಗಾದ್ರೆ ಇಂದ್ರ ಲೋಕದೊಳಗ ಎಲ್ಲಾ ತಮ್ಮ ತಮ್ಮ ಮಹಾರಾಜರು, ನಮ್ಮ ಪೂರ್ವೀಜರು ಸುಖದಿಂದ ಇದ್ದಾರೇನು ಅಂತಂದ್ರು. ನಾರದ ಮಹರ್ಷಿಗಳು ಹೇಳ್ತಾರ, ಧರ್ಮರಾಜ, ಎಲ್ಲಾ ಹಿಂದ ರಾಜ ಮಹಾರಾಜರು ತಾವು ಮಾಡಿದಂತ ಯಜ್ಞಯಾಗ ಪುಣ್ಯ ಫಲದಿಂದ ಎಲ್ಲಾ ಇಂದ್ರ ಲೋಕದೊಳಗ ಸಿಂಹಾಸನ ಮ್ಯಾಗ ಅದಾರು ಆದ್ರ ಅಂತಂದ್ರು. ಮಹಾರಾಜರ, ಆದ್ರ ಮುಂದಿಂದ ಹೇಳ್ರಿ, ನಿಮ್ಮ ತಂದೆಯಾದಂತ ಪಾಂಡುರಾಜ ಮಾತ್ರ ಇವತ್ತಿನ ಸ್ವರ್ಗ ಪ್ರಾಪ್ತಿ ಇನ್ನೂ ಆಗಿಲ್ಲ ಅಂತ ಹೇಳಿ. ಕಾರಣ ಧರ್ಮರಾಜಿಗೆ ಎಂಥದ್ದಾಗಿರ್ಬೇಕು ಯಾವತ್ತಿನ ದಿವಸ ಮಹಾರಾಜರು ವಿಚಾರ ಮಾಡಿರ್ತಕ್ಕಂಥ ಮಾತು. ಧರ್ಮರಾಜಿಗೆ ಎಷ್ಟು ಕಳವಾಳ ಆಯ್ತು ಅಂತಂದ್ರ, ಐಸಿ ಕಳವಾಳಾತಿ ಜಾತಿ ಕರಿ ಲಾಭವಿನ ಪ್ರೀತಿ, ಐಸಿ ಕಳವಾಳಾತಿ ಜಾತಿ, ಐಸಿ ಕಳವಾಳಾತಿ ಜಾತಿ, ಜಾತಿ ಕರಿ ಲಾಭವಿನ ಪ್ರೀತಿ, ಐಸಿ ಕಳವಳಾತಿ ಜಾತಿ, ಐಸಿ ಕಳವಳಾತಿ ಜಾತಿ. ಎಷ್ಟು ಕಳವಳ ಮಾಡಿಕೊಂಡ ಆ ಧರ್ಮರಾಜ, ನಾವು ಮಕ್ಕಳು ಇದ್ದದ್ದು ಏನು ಪುಣ್ಯ ಸಾರ್ಥಕ ಆಯ್ತು, ನಮ್ಮ ತಂದೆಗೆ ಇನ್ನೂ ಸ್ವರ್ಗ ಸಿಕ್ಕಿಲ್ಲ, ಇಂದ್ರ ಲೋಕದೊಳಗೆ ಜಾಗ ಸಿಕ್ಕಿಲ್ಲ ಅಂತ ತಿಳ್ಕೊಂಡು ಬಹಳ ಕಳವಳ ಆಯ್ತು. ಸಂತರ ಕೇಳ್ತಾರೆ, ಯಾವ ನಾರದ ಮಹರ್ಷಿಯನ್ನು, ನಮ್ಮಂತ ಸಂತರಲ್ರಿ, ದೇವಲೋಕದ ಸಂತರಾದಂತ ನಾರದ ಮಹರ್ಷಿಗಳನ್ನು ಕೇಳ್ತಾರೆ ಯಾರು? ಧರ್ಮರಾಜ. ನಾವು ಮಕ್ಕಳಾದಂಥವ್ರು ಏನು ಮಾಡಬೇಕು? ನಮ್ಮ ತಂದೆಗೆ ಯಾವ ಪುಣ್ಯ ಪ್ರಾಪ್ತಿ, ಸ್ವರ್ಗ ಪ್ರಾಪ್ತಿ ಆಗ್ಬೇಕಂತ ನಾವು ಏನು ಮಾಡ್ಬೇಕು ಅಂತಂದ್ರ, ಧರ್ಮರಾಜ, 18 ದಿವಸ ನೀನು ರಾಜಸೂಯಾಗವನ್ನು ಮಾಡಪ್ಪ. ಬಂದಂತ ಸಂತರಿಗೆ, ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡು, 18 ದಿವಸ ಮಾಡು, ನಿಮ್ಮ ತಂದೆಗೆ ಸ್ವರ್ಗ ಸಿಗ್ತತಿ ಅಂತ ಹೇಳಿದ್ರು. ದೇವಾ, ನಾರದ ಮಹರ್ಷಿಗಳ, ನಾವು ಮಾಡ್ತೇವಿ, ನಮ್ಮ ತಂದೆಗೆ ಸ್ವರ್ಗ ಪ್ರಾಪ್ತಿ ಆಯ್ತೋ ಇಲ್ಲೋ ಅನ್ನೋದು ನಾವು ಹೆಂಗ್ ಖಚಿತ ಪಡ್ಕೋಬೇಕು ಕೇಳಿದಾಗ ಧರ್ಮರಾಜ, ನಿನ್ನ ಯಾಗ ಶಾಲಿ ಒಳಗೆ ಒಂದು ಗಂಟಿ ಕಟ್ಟು, ಆ ಗಂಟಿ ಯಾವಾಗ ಢನ್ ಅಂತ ಬಡಿತತಿ ಆವಾಗ ಸ್ವರ್ಗ ಪ್ರಾಪ್ತಿ ಆಗ್ತದೆ ಹೇಳಿದ್ರು. ನೋಡ್ರಿ, ರಾಜ ಯಾರು? ಧರ್ಮರಾಜ. ಧರ್ಮದಿಂದ ರಾಜ್ಯಭಾರವನ್ನು ಮಾಡ್ತಕ್ಕಂಥ ಧರ್ಮರಾಜ ಆಗಿಂದಾಗ ರಾಜಾಜ್ಞೆ ಮಾಡಿದ. ಹಿಂಗ ಯಾಗ ಮಂಟಪ ತಯಾರಾತು. ನನಗನ್ನಿಸ್ತತಿ, ಈ ಬೇಲೂರು ಗ್ರಾಮದೊಳಗ ನಾ ಅದೇನೋ ಅಥವಾ ಶೇಖಪ್ಪ ಇಂದ್ರ ಲೋಕದೊಳಗ ಅದೇನೋ ಅಂತ ನನಗನ್ಸಾಕತ್ತೈತಿ ಈಗ. ಯಾಕಂತಂದ್ರ ಏನಿದು ಇಂದ್ರ ಲೋಕದೊಳಗ ಹಿಂಗಾಯ್ತೋ ಇಲ್ಲೋ ಮತ್ತ. ಯಾಕಂತಂದ್ರ ಮೊದಲು ಇಟ್ಟ ಗುಡಿ ಏನು ಇಲ್ಲ ಇಲ್ಲ ಇಂಥದ್ದಾಗೂ ನಾ ಕೀರ್ತನ ಮಾಡಿ ಹೋಗೇನಿ. ಈಗ ಇಂದ್ರ ಲೋಕದೊಳಗ ಅದೇವು ನಾವು, ನೀವು ಎಲ್ಲಾರು. ಯಾಕ್ರಿ ಸಂತರ ಮತ್ತ ರಂಜಿತ್ ಮಹಾರಾಜರ ಇಂದ್ರ ಲೋಕದೊಳಗೆ ಇದ್ದಂಗ ಅದಿರಿಲ್ಲ ನೀವು? ಹೌದ್ರಿ? ಯಾಕಂದ್ರೆ ಅಂತಾರದೊಳಗ ನನ್ನ ಕೀರ್ತನ ಕೊಟ್ರಂದ್ರೆ ನಾನು ಭಾಗ್ಯವಂತ. ಭಾಗ್ಯವಂತ ಮಾನೋತ ಯಾ ಶರಣ ಗೆಲೆ ಪಂಡರಿರಾಯ, ತರಲಿ ತರತಿಯ ಬರವಾಸ, ಆ ತರಲಿ ತರತಿಯ ಬರವಾಸ. ಶರಣ ಗೆಲೆ ಪಂಡರಿರಾಯ, ತರತಿ ತರತಿಯ ಬರವಾಸ, ಆ ತರಲಿ ತರತಿಯ ಬರವಾಸ. ಭಾಗ್ಯವಂತ ಮನೋತಯ ಶರಣಗೇಲೆ ಪಂಡರಿರಾಯ, ತರಲಿ ತರತಿ ಹಾ ಭರವಸಾ ನಾಮ ತಾರಕ ಅಂತ. ಯಾವ ಬೇಲೂರು ಗ್ರಾಮದವರು ಆ ಭಗವಂತಿಗೆ ಇವತ್ತಿನ ಶರಣು ಹೋಗಿದಾರ ಅಂತಂದ್ರ ಇದನ್ನ ಯಾವ ಇಂದ್ರಲೋಕವನ್ನು ಮಾಡಿಟ್ರಿ. ಕಾರಣ ಪುಣ್ಯ ಯಾರ್ದು, ಸಾಧನೆ ಯಾರ್ದು? ಚರಂತಿ ಮಠ ಸ್ವಾಮಿಗಳು. ಇವತ್ತಿನ ದಿವಸ ಅವ್ರ ಹೆಸರು ನಾವು ತಗೋಬೇಕಾಗಿತ್ತು. ಎಲ್ಲಿ ಯಾವ ಧರ್ಮರಾಜ ಅಂತಾನ ಇಷ್ಟು ಹೇಳಿ ಹೋಗಿಬಿಟ್ರು ಸಂತರು. ಆಗಿಂದಾಗ ಇಂಥ ಯಾಗ ಮಂಟಪ ತಯಾರಾತು. ಯಾವ ರಾಜಸೂಯ ಯಜ್ಞವನ್ನು ಸಾಂಗ ಮಾಡಲಿಕ್ಕೆ ಗುರುಗಳು ಬೇಕು ಶೇಖಪ್ಪ, ಹೌದಲ್ರಿ? ಮತ್ತ ಒಬ್ರು ಗುರುಗಳು ಬೇಕಾಗೈತೆ ಅವತ್ತಿನ ದಿವಸ. ಹಂಗಾರೆ ಗುರುಗಳನ್ನ ಯಾರನ್ನು ಕರೀನು ಅಂತ ಹೇಳಿ ವಿಚಾರ ಮಾಡ್ಲಕ್ಕ ಅಲ್ಲಿ ಹಂಗಾರೆ ದುರ್ವಾಸ ಮುನಿಗಳಿದ್ದಾರ ಇದೆ, ಅವ್ರನ್ನ ಕರ್ಕೊಂಡು ಬಂದ ನಮ್ಮ ಯಾಗವನ್ನ ಶುರು ಮಾಡೋಣ ಅಂತ ಹೇಳಿ ದುರ್ವಾಸ ಮುನಿಗಳನ್ನು ಕರೀಲಿಕ್ಕೆ ನಕುಲ್ ಸಹದೇವ್ರನ್ನ ಕಳಿಸಿದ್ರು. ಯಾಕ ಕೀರ್ತನ ಮುಂದುವರ್ ನಕುಲ್ ಸಹದೇವರು ಆದರು ದುರ್ವಾಸ ಮುನಿಗಳ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿದರು. ಮತ್ತ ನಮ್ಮ ಅಣ್ಣ ಧರ್ಮರಾಜ ಯಾಗ ಮಾಡ್ಲಿಕ್ಕೆ ನೀವು ಬರ್ರಿ ಅಂತೇಳಿ ನಮಸ್ಕಾರ ಮಾಡಿದರು. ಅಂತಾರ ದುರ್ವಾಸ ಮುನಿಗಳು, ನಾನು ಬರ್ತೇನಿ, ನೀವು ಯಾಗವನ್ನು ಮಾಡಿ ಯಜ್ಞವನ್ನು ಮಾಡಿ ಗಳಿಸಿದಂತ ಪುಣ್ಯದೊಳಗೆ ನನಗೆ ಅರ್ಧ ಭಾಗ ಕೊಟ್ಟರೆ ನಾನು ಬರ್ತೇನೆ. ನಕುಲ ಸಹದೇವರು ಸುಮ್ಮನೆ ಹೊಳ್ಳಿ ಬಂದ್ರೆ ಯಾಕೆ ಸಣ್ಣವರು ಗೊತ್ತಿಲ್ಲ. ಕಾರಣ ಅರ್ಜುನ ಹೋದ, ಅರ್ಜುನಿಗಿದ ಮಾತು ಹೇಳಿದ್ರು, ಅವನು ಹೊಳ್ಳಿ ಬಂದ. ಭೀಮ ಹೋದ, ಅವನು ಹೊಳ್ಳಿ ಬಂದ. ಧರ್ಮರಾಜ ಹೋದ, ಅವನು ಹೊಳ್ಳಿ ಬಂದ. ಧರ್ಮರಾಜ ಅಂತಾನ, ನಾವು ರಾಜಸೂಯ ಯಾಗವನ್ನು ಮಾಡಿದ್ದ ಯಾತಕ್ಕ? ನಮ್ಮ ತಂದೆಯಾದಂತ ಪಾಂಡುರಾಜನ್ನ ಸ್ವರ್ಗ ಪ್ರಾಪ್ತಿ ಮಾಡ್ಲಿಕ್ಕೆ. ಮತ್ತು ಬಂದಂತ ಪುಣ್ಯ ಇವ್ರಿಗೆ ಕೊಟ್ಟರು ನಾವು ಎಲ್ಲಿಂದ ಅಂತೇಳಿ ಅವರು ಹೊಳ್ಳಿ ಬಂದ್ರು. ಪತಿವ್ರತ ಶಿರೋಮಣಿ ದ್ರೌಪದಿ ಮಾತಾ ಅಂತಾಳ, ಆಶ್ರಮದೊಳಗ ದುರ್ವಾಸರ ಅದಾರೋ ಇಲ್ಲೋ ಅಂತ ಕೇಳಿದ್ರು. ಯಾಕ ಪದವರೆಲ್ಲ ಹೊಳ್ಳಿ ಬರೋದಕ್ಕೆ ಮತ್ತ ಆಶ್ರಮದೊಳಗ ಅದಾರೋ ಇಲ್ಲೋ ಅಂತ ಕೇಳಿದಾಗ ಅದಾರ. ಪ್ರಸಂಗ ಹಿಂಗೈತೆ, ಅದು ಏನ್ ಮಾಡುದು ಅಂದಾಗ ಪತಿವ್ರತ ಶಿರೋಮಣಿ ದ್ರೌಪದಿ ಮಾತಾ, ನಾನು ಹೋಗಿ ಕರ್ಕೊಂಡು ಬರ್ತೇನೆ ಗುರುಗಳನ್ನ ಅಂತ. ನಾನು ಹೋಗಿ ಕರ್ಕೊಂಡು ಬರ್ತೇನೆ ಅಂದಾಗ ನಿನಗ್ ಬಿಟ್ಟು ಕೊಟ್ಟ ವಿಷಯ ಅಂದ ಧರ್ಮ. ಪತಿವ್ರತ ಶಿರೋಮಣಿ ದ್ರೌಪದಿ ಮಾತಾ ಹಂಗ ಹೋಗ್ಲಿಲ್ಲ. ಕಾರಣ ಇವ್ರು ಹೆಂಗ ಹೋಗಿದ್ರು ಅಂತಂದ್ರ, ನಾವು ರಾಜರು, ನಾವು ಕರೆದ್ರು ಬರುವುದಿಲ್ಲ, ನಾನು ಸನ್ಯಾಸಿ, ನಾನು ರಾಜ, ರಾಜಾಜ್ಞೆ, ಯಾಕೆ ಬರುವುದು ಅಂತ ಹೇಳಿ ಗರ್ವದಿಂದ ಹೋಗಿದ್ರು, ಅಹಂಕಾರದಿಂದ ಹೋಗಿದ್ರು, ಬರ್ಲಿಲ್ಲ. ದ್ರೌಪದಿ ಮಾತಾ ಹಂಗ ಹೋಗ್ಲಿಲ್ಲ. ನಾಲ್ಕು ಮಂದಿ ಸಂತರನ್ನ ಕರ್ಕೊಂಡ್ಲು. ಹಾಗೂ ಸಂತರಿದ್ರ ಮಹಾರಾಜರ ಮತ್ತೆ ತುಮಿ ಸನಕಾದಿಕ ಸಂತ ಮನವಿತ, ಹಾಗೂ ಸಂತರಿದ್ರು. ನಾರದ ಮಹರ್ಷಿಗಳ ಸಂತರು, ಸನಕಾದಿಕ ಮುನಿಗಳ ಸಂತರು ಹಾಗೂ ಇದ್ರು. ಕರ್ಕೊಂಡು ಇಂಥವ್ರನ್ನ ತಾಳ ಕೊಟ್ಲು ನಾಲ್ಕು ಮಂದಿ ಕೈಯಾಗ, ಮುಂದ್ ಮುಂದೆ ಇಬ್ಬರ ಕೈಯಾಗ ಪತಾಕ ಕೊಟ್ಲು. ಇಂಥದ್ದು ಒಬ್ರು ಮೃದಂಗ್ ಕರಿ, ಮೃದಂಗ್ ಮಾಸ್ತರ, ಭಾಳ ಒಳ್ಳೆ ಮೃದಂಗ್ ಮಾಸ್ತರ್ ನೀ. ಯಾಕಂತಂದ್ರ ಆಗಲೇ ನಿನ್ನ ಇದಕ್ಕೆ ಹತ್ತಲಿಲ್ಲ ನಾವು. ಇರ್ಲಿ, ಹೆಂಗೋ ಶನಿವಾರ ಇರ್ಲಿ. ಯಾಕಂತಂದ್ರ ಗತ್ತು ಒಮ್ಮೆಲೆ ಕೊಡುದಿಲ್ಲ. ಒಮ್ಮೆ ಉತ್ತೂರಿಗೆ ಹೋಗಿದ್ದೀವಿ, ಮೃದಂಗ್ ಬಾರಿಸಿದ ಹೇಳ್ಬೇಕಾಕತಿ. ಉತ್ತೂರು ಇದ್ರಂತೇಳಿ ಮುಧೋಳ ಅಂತೇಳಿ ಉತ್ತರ. ನಾವು ಏನಂತೇವೆ ಅದನ್ನ ಬಾರಿಸಿದ ಮೃದಂಗ, ಇಂಥ ಮೃದಂಗ ಅನ್ನ ಇವನು ಹಂಗದ ಅಂತ ತಯಾರಿ ಮಾಡ್ಕೊಂಡು ಇರ್ಲಿ. ಅವಾಗ ದ್ರೌಪದಿ ಮಾತಾ ರಾಮ ಕೃಷ್ಣ ಹರಿ ಜಯ ಜಯ ರಾಮ ಕೃಷ್ಣ ಹರಿ, ರಾಮ ಕೃಷ್ಣ ಹರಿ ಜಯ ಜಯ ರಾಮ ಕೃಷ್ಣ ಹರಿ. ಹಿಂಗ ನಾಮಸ್ಮರಣೆ ಮಾಡಿಕೊತ ರಾಮಕೃಷ್ಣ ಹರಿ ಜಯ ಜಯ ರಾಮಕೃಷ್ಣ ಹರಿ ಅನ್ಕೋತ ದುರ್ವಾಸ ಮುನಿಗಳ ಆಶ್ರಮ ತಕ್ಕವಾತು. ಹೋಗಿ ನಮಸ್ಕಾರ ಮಾಡಿ, ಸಾಷ್ಟಾಂಗ ನಮಸ್ಕಾರ. ಪತಿವ್ರತ ಶಿರೋಮಣಿ ಶ್ರೀ ಸಂತಾಚಿಯ ಮಾತಾ ಚರಣಾವರಿ. ಸಾಷ್ಟಾಂಗ ಹೇ ಕರಿ ದಂಡವತ. ಸಾಷ್ಟಾಂಗ ಹೇ ಕರಿ ದಂಡವತ.
ವಿಶ್ರಾಂತಿ ಪಾವರೋ सांभाळा उत्तरी, ವಿಶ್ರಾಂತಿ ಪಾವರೋ सांभाळा उत्तरी. ಯಾಕಂತಂದ್ರ ಅಷ್ಟ ಚೌಲ್ದಾಗ ಡೌಲ್ ಮಾಡ್ಬೇಕಾಗೈತಿ. ಕಟ್ಟಿಗೆ ಮಾಸ್ತರ್ ಕೀರ್ತನ ಹೌದಲ್ರಿ? ಟೈಮ್ ಇಲ್ಲ ನಮ್ಗ. ಹಿಂಗೇನು ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು. ಯಾರು? ಪತಿವ್ರತ ಶಿರೋಮಣಿ ದ್ರೌಪದಿ ಮಾತಾ. ಗುರುಗಳ ದುರ್ವಾಸ ಮುನಿಗಳ, ನಮ್ಮ ಪತಿಗಳು ರಾಜಸೂಯ ಯಾಗವನ್ನ ನಿರ್ಧಾರ ಮಾಡ್ಯಾರ, ನೀವು ಗುರುಗಳಾಗಿ ಬಂದ ನಮ್ಮ ಯಾಗವನ್ನು ಸಾಂಗ ಮಾಡಿಕೊಡ್ರಿ ಅಂತ ಕೇಳಿದಾಗ, ನಿಮ್ಮ ಗಂಡುಗಳು ಹೇಳಿಲ್ಲೇನವ ಅಂತಂದ್ರು. ಅವ್ರು ಹೇಳಿದಾಗ ನಾ ಬಂದೀನ್ರಿ ಅಂತಂದ್ರು. ಅವ್ರು ಹೇಳಿದಾಗ ನಾನು ಬಂದೀನಿ. ಗುರುಗಳ ದುರ್ವಾಸ ಮುನಿಗಳ, ರಾಮಕೃಷ್ಣ ಹರಿ ಅನ್ಕೊತ ಒಂದು ಹೆಜ್ಜೆ ಕಿತ್ತು ಮುಂದೆ ಇಟ್ರ ಒಂದು ಯಜ್ಞ ಮಾಡಿದಷ್ಟು ಪುಣ್ಯ ಬರ್ತತಿ ಅಂತ ಹೇಳವ್ರು ನೀವ, ಹೇಳಿದವ್ರು ನೀವ ದುರ್ವಾಸ ಮುನಿಗಳ. ಎಷ್ಟು ಮಹತ್ವ ಐತ್ರಿ. ಮತ್ತು ರಾಮಕೃಷ್ಣ ಹರಿ ಅನ್ಕೊತ ಒಂದ್ ಹೆಜ್ಜೆ ಇಟ್ರ ಒಂದು ಯಜ್ಞ ಮಾಡಿದಷ್ಟು ಪುಣ್ಯ ಬರ್ತೈತಿ. ನಮ್ಮ ಹಸ್ತಿನಾವತಿಯಿಂದ ಇಲ್ಲಿ ತನಕ ನಮ್ಮ ಎಷ್ಟು ಹೆಜ್ಜೆ ಅದು, ಎಷ್ಟು ಯಜ್ಞ ಆತು, ನೀವ ಲೆಕ್ಕ ಮಾಡಿ ನಿಮಗ್ ಬೇಕಾದಷ್ಟು ಪುಣ್ಯ ನೀವು ತಗೊಂಡ ಉಳ್ದದ್ದು ನಮಗ್ ಬಿಟ್ಟು ಬಿಡ್ರಿ ಅಂತ ನಮಸ್ಕಾರ ಮಾಡಿದಾಗ ಅನಿವಾರ್ಯ ದ್ರೌಪದಿ ಕೂಡ ಯಾವ ದುರ್ವಾಸ ಮುನಿಗಳು ಹಸ್ತಿನಾವತಿಗೆ ಬಂದ ಯಾವ ಧರ್ಮರಾಜ ಮಾಡಿದಂತ ಯಾಗದೊಳಗ ಪಡ್ಕೊಂಡು ಒಂದೇ ದಿನ ಯಾಗ ಸಾಷ್ಟಾಂಗ ಆತು. ಯಾವ ರಾಜಸೂಯ ಯಾಗ, ಯಾಗ ಬ್ಯಾರೆ ಯಜ್ಞ ಬ್ಯಾರೆ. ಯಾಗದೊಳಗೆ ಎಷ್ಟು ಮಂದಿ ಬಂದಿತ್ತು ಅಂತಂದ್ರೆ ಯಮುನಾ ನದಿದಲ್ಲಿ ಒಂದು ಯೋಜನ ಮಂಟಪ ಹಾಕಿದ್ರು. ಒಂದು ಯೋಜನ ಅಂದ್ರೆ 12 ಹರ್ದಾರಿ ಒಂದು ಯೋಜನ ಅಂತಾರೆ. ಒಂದು ಯಾಗ ಮಂಟಪ ಇತ್ತು. ಅಷ್ಟು ಎಲ್ಲ ಬ್ರಾಹ್ಮಣರು ಸಂತರು ಎಲ್ಲಾರು ಎಲ್ಲ ತಯಾರಿದ್ರು. ನಾಮಘೋಷಣೆ ನಡೀತಿತ್ತು, ಅನ್ನ ಪ್ರಸಾದ ನಡೀತಿತ್ತು. ಕಾರಣ ಎಲ್ಲಾರು ಒಂದೊಂದು ಕೆಲಸ ತಗೊಂಡಿದ್ರು. ಎಲ್ಲಾರು ಒಬ್ರು ಊಟಕ್ಕೆ ಮಾಡಿಸೋದು, ಕರಿದು ಒಬ್ರಿಗೆ ಊಟಕ್ಕೆ ನಿಲ್ಸೋದು, ನೀರ್ ತರೋದು, ಎಲ್ಲಾ ಒಂದೊಂದು ಯಜ್ಞ ಕೆಲಸ ಇದ್ರು. ಆದ್ರ ಕೃಷ್ಣ ಪರಮಾತ್ಮ ಮಾತ್ರ ಯಾವ ಕೆಲಸ ಸಿಕ್ಕರಿಕಲ್ಲ. ಅವಾಗಂತಾನ, ಬ್ರಾಹ್ಮಣ ಊಟ ಮಾಡಿದಂತ ಎಲಿ ತೆಗೆದು ಹೋಗಿ ಯಾವ ಕೆಲಸ ತಗೊಂಡ ಕೃಷ್ಣ ಪರಮಾತ್ಮ. ಬ್ರಾಹ್ಮಣರು ಸಂತರು ಊಟ ಮಾಡಿದಂತ ಯಾವ ಇಸ್ರೋಯಲ್ಲಿ ತಗೊಂಡು ಹೋಗಿ ಆಚೆ ಕಡೆ ಗುರಿ ಕೆಲಸ ಹಿಡ್ಕೊಂಡಿದ್ದ. ಕಾರಣ ಏನಪ್ಪ ಹಂಗ ನಡೀತು. ದುರ್ಯೋಧನ ಇದ್ದ, ಅವರು ಕೂಡ್ಕೊಂಡಿದ್ರು. ಇರ್ಲಿ, ದುರ್ಯೋಧನಿಗೆ ಯಾವ ಇದು ಕೊಟ್ಟಿದ್ರು ಅಂದ್ರ, ಊಟ ಮಾಡಿದ್ದಿಂದ ದಕ್ಷಿಣೆ ಕೊಡು ಕೆಲಸ ದುರ್ಯೋಧನಿಗೆ ಒಪ್ಸಿದ್ರು. ಸ್ವಲ್ಪ 10 ಮಿನಿಟ್ನೊಳಗೆ ಕೀರ್ತನ ಮುಗಿಸ್ತೇನೆ, ಯಾರು ಈ ಕಡೆ ನೋಡಕ್ ಹೋಗ್ಬೇಡಿ. ಭಾಳ 10-15 ಮಿನಿಟ್. ದುರ್ಯೋಧನ ಯಾವ ಊಟ ಆದ ಮ್ಯಾಲ ದಕ್ಷಿಣೆ ಕೊಡ್ತಕ್ಕಂಥ ವ್ಯವಹಾರ ಇತ್ತು. ದುರ್ಯೋಧನ ಅಂತಾನ, ಹೆಂಗಾರ ಮಾಡಿ ಇವರು ಭಾಂಡಾರದೊಳಗಿನ ಖಜಾನೆ ಎಲ್ಲ ಖಾಲಿ ಮಾಡಬೇಕು, ಇವರು ಮಾಡಿದಂತ ಯಾವ ಯಾಗವನ್ನು ನಿಷ್ಫಲ ಮಾಡಬೇಕು ಅಂತ ಮನಸ್ಸಿಟ್ಟುಕೊಂಡು ಬುಟ್ಟಿ ತುಂಬಿ ತುಂಬಿ ಕೊಡಾಕತ್ತ. ಒಬ್ಬೊಬ್ಬರಿಗೆ ಒಂದೊಂದು ಬುಟ್ಟಿ ಬಿಟ್ರಿ ದ್ರವ್ಯ ಬಂಗಾರ ನನಗೆ ಕೊಡ್ಲಿಕ್ಕತ್ತಿದ. ಏನು ಸಮಯ ಒಂದು ಆಮ್ಯಾಲ ಮೈಲೇಜಿನ ಮ್ಯಾಲ ಕೊಡಕತ್ತ. ಪ್ರತಿನಿತ್ಯ ಅದು ಒಂದು ದಿವಸ ಅಲ್ಲ, ಪ್ರತಿನಿತ್ಯ ಮೈಲೇಜಿನ ಮ್ಯಾಲ ಕೊಡಕತ್ತ. ಏನು ದಕ್ಷಿಣಿ ಗುರುನಾಥ, ಊಟ ಆದ್ಮ್ಯಾಲ ದಕ್ಷಿಣಿ ಮೈಲೇಜಿನ ಮ್ಯಾಲ. ಅವಾಗ ನಮ್ಮ ಸಂತರು ಬ್ರಾಹ್ಮಣರಿಗೆ ತಳಮಳ ಇತ್ತು. ನಾನು ಮುಗಳಿಂದ ಬರ್ಬೇಕಂದ್ರೆ ಭಾಳ ಆದ್ರೆ ಇದೊಂದು 8-10 ಕಿಲೋಮೀಟರ್ ಆಕತಿ. ಮುಗಳಿಂದ 8 ಕಿಲೋಮೀಟರ್ ಆ ಹಿಂದೆ ನಾವು ಏನ ಆಚೆ ಕಡೆ ರೀ ಅನ್ನಕ ಹಂಗ ಚಾಲು ಆಗಾಕತ್ತು. 20 ಕಿಲೋಮೀಟರ್ ಹೋತ್, 50 ಹೋತ್, ನೀರ್ ಹೋತು. ಆಚೆ ಕಡೆ ಯಾವ್ದತ್ರಿ? ನನ್ನಂತ ಆಸ್ಪರ್ಕ್ ಸಂತ ಬಂದ ಅಂದ. ಅದರ ಆಚೆ ಕಡೆ ಏನಂತ್ರಿ ಅಂದ. ಅದರ ಆಚೆ ಕಡೆ ಬೆಳಗಾವ್ ಐತಪ್ಪ. ಬೆಳಗಾವ್ ದಾಟಿ ಪುಣಾ ಐತಿ, ಪುಣಾದಿಂದ ಮುಂಬೈ ಹೇಳಕ. ಅದರ ಆಚೆ ಕಡೆ, ಅದರ ಆಚೆ ಕಡೆ ಏನಂತ ಯಾವ ಹೇಳಿಲ್ಲ. ಅವ್ ಬಂದವನು ಏನಂದ, ಅದರ ಆಚೆ ಕಡೆ ವೈಕುಂಠ ಇರ್ಬೇಕು ಅಂದ. ವೈಕುಂಠ ಇರ್ಬೇಕು ಅಂದ. ಇವ್ರ ಪಾಳೆ ಬಂತು, ಯಾವ್ರವ್ರು ನೀವು? ನಾವು ವೈಕುಂಠದವ್ರಿ. ವೈಕುಂಠ ಎಷ್ಟು ಮೈಲ್ ಆಕತಿ ಅಂತ ಕೇಳಿದ. ಎಷ್ಟು ಮೈಲ್? ಯಾರು ವೈಕುಂಠ ಯಾರು ಮೈಲ್ ಹಾಕ್ಯಾರ ಇಲ್ಲ. ಮುಂಬೈ ಹೇಳ್ತೇವೆ, ದಿಲ್ಲಿ ಹೇಳ್ತೇವೆ, ಕಲ್ಕತ್ತಾ ಹೇಳ್ತೇವೆ. ವೈಕುಂಠ ಎಷ್ಟು ಕಿಲೋಮೀಟರ್ ಆಕೈತಿ ಅಂತ ಯಾರು ಗೊತ್ತ್ರಿ? ದುರ್ಯೋಧನ್ಗೂ ಗೊತ್ತಿಲ್ಲ ವೈಕುಂಠ. ಕೃಷ್ಣ ಪರಮಾತ್ಮನ ಕರೆದ್ರು, ವೈಕುಂಠ ಎಷ್ಟತಿ ದೂರ? ಯಾರು ಎಂದು ಒಂದು ಕೂಗಳ್ತಿ ಕೂಗ್ತಾರ, ಅದ್ರ ಧ್ವನಿ ಎಲ್ಲಿ ಹೋಗ್ತದ ಅಲ್ಲೇ ವೈಕುಂಠತಿ ಅಂತ ಹೇಳಿದ. ಭಾಳ 1 ಕಿಲೋಮೀಟರ್ ಹೋಗ್ಬೇಕಾಗ್ರಿ ಮರ, ನಮ್ಮ ಧ್ವನಿ 1 ಕಿಲೋಮೀಟರ್ ಹೋಗ್ಬೇಕು. ತಗೊಳಪ್ಪ ನಿನಗೊಂದು ಬುಟ್ಟಿ ಅಂದ. ಉಳ್ಕಾದಾರೆಲ್ಲ ಹತ್ತತ್ತು ಬುಟ್ಟಿ ತಗೊಂಡು. ಇದು ಮತ್ತು ಆಗ ಆಸ್ಮೂರ್ಕ ಇಲ್ಲ. ವಿಠೋಬ ರಖುಮಾಯಿ ಜಯ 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 ವಿಠೋಬ ರಖುಮಾಯಿ ಜಯ ಜಯ ವಿಠೋಬ ರಖುಮಾಯಿ. ಹೌದು.
ಹಿಂಗ ಏನಾಕೈತಿ ಅಂತಂದ್ರೆ ಇವತ್ತಿನ ದಿವಸ ನಮ್ಮ ಏನು ಹೇಳೋದು ಬೇಡ, ನಮ್ಮ ವಾರ್ಕರಿ ಮಂದಿಗಳು ಎಲ್ಲಾ ರಂಗದಾಗ ಅವ್ರ ಹೆಸರನ್ನು ಹೇಳುದು ನಾ ಎಲ್ಲಾ ರಂಗದೊಳಗರಿ ನಾವು. ಅದ್ರ ಹಚ್ಚಿ ಕಡೆ ಏನತ್ತಿ ಒಂದೊಂದು ತವರಲ್ಲಿ ಹೋಗಿನಿ, ಇದು ಇದಕ್ಕ ಈಗ ಬೇಲೂರಿಗೆ ಬರ್ಬೇಕಂತ ನಾ ಮುಗಳಿಂದ ಸೀದಾ ಬರ್ಬೇಕು. ಏ ಇರ್ಲಿ, ನಾ ಕರ್ಕೊಂಡು ಹೋಗಿ ಕರ್ದ ಮೇಲೆ ಆಸೆ ಮೋಟ್ರ್ ಚಾರ್ಜ್ ಇಸ್ಕೊಳ್ಳೋದ್ರಿ. ಅದಕ್ಕಾಗಿ ಎಲ್ಲಾ ರಂಗದೊಳಗಾಗಿದೆ, ಏನು ಜಾಸ್ತಿ ಮಾಡೋದು ಬೇಡ. ತಗೊಂಡಿರ್ತಕ್ಕಂಥ ಅವಾಗ ಜಗದ್ಗುರು ತುಕಾರಾಮ ಮಹಾರಾಜರು काय सांगू मिया संताचे उपकार, मज निरंतर ध्यानंती, काय द्यावे यासी वावे उतराई, तेवी तो हा पायी तोराई. ಯಾವ ಧರ್ಮರಾಜ ಮಾಡಿದಂತ 18 ದಿವಸನು ಬ್ರಾಹ್ಮಣರು ಸಂತರು ಊಟ ಮಾಡಿ ಮಾಡಿ ಹೋದ್ರು, ಗಂಟೆ ಬಡಲಿಲ್ಲ. ಇಲ್ಲಿ ಐತಿ ಹಕ್ಕಿಕತ್. ಎಲ್ಲಾರು ಊಟ ಮಾಡಿದ್ರು, ಬ್ರಾಹ್ಮಣರು ಊಟ ಮಾಡಿದ್ರು, ಬಂದಂತ ಸಂತರು ಊಟ ಮಾಡಿದ್ರು. 18 ದಿವಸ ರಾಜಸೂಯ ಯಾಗ ಮುಗೀತು, ಗಂಟಿ. ಮತ್ತೆ ಯಜ್ಞ ಮಾಡಿದ ಫಲ ಏನು ಇಲ್ಲ. ಕಾರಣ ಯಾವ ಶುಕಮುನಿಗಳಿಗೆ ಆಮಂತ್ರಣ ಸ್ವಲ್ಪ ತಡ ಆಗಿ ಹೋಗಿತ್ತು ಮಹಾರಾಜ. ಶುಕಮುನಿಗಳು ಆಮಂತ್ರಣ ತಡ ಆಗಿ ಹೋಗಿ ಮುಟ್ಟುತ್ತೆ. ಯಾಕಂತಂದ್ರ ನನಗೂ ಆಮಂತ್ರಣ ನಿನ್ ಸಂಜೆ ಮುಂದೆ ಕೊಟ್ಟಾರ ಇವ್ರು. ನಾನು ಬರ್ತತೆ ಇಲ್ಲ ಅಂತ ನೋಡ್ಕೊಂತ ಕೂತೀನಿ, ನಿನ್ ಚೇಂಜ್ ಮಾಡಿ ಕೊಟ್ಟು ಬಂದ್ರು ಬರ್ಗೆಯವ್ರು ಹೋಗಿ ಇಲ್ಲಿ ಎಲ್ಲ ಆಗುದು ತ್ರಾಸ ಆಗುದು. ಶುಕಮುನಿಗಳಿಗೆ ಸ್ವಲ್ಪ ತಡ ಆಗಿ ಹೋಗಿ ಮುಟ್ಟಿತ್ತು. ಆಶ್ರಮಕ್ಕೆ ಬಂದು ನೋಡಿದ್ರು. ನೋಡಿದ ಕ್ಷಣ, ಓಹೋ, ಧರ್ಮರಾಜ ಮಾಡಿದಂತ ಯಜ್ಞದೊಳಗೆ ಹೋಗಿ ನಾನು ಪ್ರಸಾದವನ್ನು ಊಟ ಮಾಡಬೇಕು, ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಮಾಡಿಕೋಬೇಕು ಅಂತೇಳಿ ಓಡೋಡಿ ಓಡೋಡಿ ಬಂದ್ರಿ. ಕಾರಣ ಎಲ್ಲ ಬಂದ್ ಆಗಿಬಿಟ್ಟು, ಟೈಮ್ ಆಗಿಬಿಟ್ಟಿತ್ತು. ಎಲ್ಲ ಬಂದು ಯಜ್ಞ ಮುಗಿದಿತ್ತು. ಯಾಗ ಒಳಗೆ ಬರ್ತಾರ, ಯಾಗ ಮಂಟಪ ಭೋಜನ ಶಾಲೆ ಎಲ್ಲ ಕದ ಹಾಕಿಬಿಟ್ಟಿತ್ರಿ ಮಹಾರಾಜರ. ಹೋಗ್ಬೇಕೇನು ವಿಚಾರ ಮಾಡಿದರು ಯಾವ ಶುಕಮುನಿಗಳು. ಕಾರಣ ಧರ್ಮರಾಜ ಮಾಡಿದಂತ ಯಾಗದೊಳಗ ಒಂದು ತುತ್ತು ಪ್ರಸಾದರ ನಾನು ಊಟ ಮಾಡಿ ಹೋಗ್ಬೇಕು. ಯಾವ ಯಾಗ ಮಂಟಪ ಬಂದಾಗೈತಿ ಎಲ್ಲ, ಭೋಜನ ಶಾಲೆಯನ್ನು ಕದ ಹಾಕಿದಾರ. ಹೆಂಗ್ ಮಾಡ್ಬೇಕು ವಿಚಾರ ಮಾಡಿದ್ರು. ಕ್ಷಣೋ ಕ್ಷಣೋ ಹಾಚಿ ಕರಾವ ವಿಚಾರ, ಕ್ಷಣೋ ಕ್ಷಣೋ ಹಾಚಿ ಕರಾವ ವಿಚಾರ, लागावया पार भव. नाशिवंत देह जाणावे.
ನಾಶಿವಂತ ದೇಹ ಜಾणार ಆವಿಷ್ಠ तो काळ सावधान. ವಿಚಾರ ಮಾಡಿದರು ಯಾವ ಶುಕಮುನಿಗಳು, ಭಗವಂತನ ಕೈಯ ಪ್ರಸಾದ ಮಾಡಬೇಕು ಅಂತ ಚಿಂತಾ ವಿಚಾರ ಮಾಡಿದರು. ವಿಚಾರ ಮಾಡಿದಾಗ ನೋಡಿದ್ರು, ಓ, ಬ್ರಾಹ್ಮಣರು ಊಟ ಮಾಡಿದಂತ, ಸಂತರು ಊಟ ಮಾಡಿದಂತ ಅವರ ಮುಸುರಿಯಾರ ನಾನು ಊಟ ಮಾಡಬೇಕು. ಮುಸುರಿಯಾರ ಉಚ್ಚಿಷ್ಟ ಕಾರಣಿ ದೇವ ದಣಿತಾರೆ ಮಾತೆ. ಎಷ್ಟು ಮಹತ್ವ ತ್ರಿ. ಮತ್ತು ಬ್ರಾಹ್ಮಣರು ಊಟ ಮಾಡಿದಂತ ಉಚ್ಚಿಷ್ಟವನ್ನು, ಅದಕ್ಕೆ ಮಹತ್ವ. ಉಚ್ಚಿಷ್ಟ ಕಾರಣಿ ದೇವ ದಣಿತಾನೆ ಅಂತ ಹೇಳಿ ಇದನ್ನು ವಿಚಾರ ಮಾಡಿದರು. ಮಾಡಿದಾಗ ನೋಡ್ತಾರ, 18 ದಿವಸ ಊಟ ಮಾಡಿ ಹೋಗದಂತ ಇಸ್ರೋಳಿ ದೀಗ ಬಿದ್ದಿತ್ತು. ಈ ಮುಸುರಿಯಾರ ನಾನು ಊಟ ಮಾಡಬೇಕು. ಯಾಕ ಕಾರಣ ಐತೆ ಅದಕ್ಕೆ. ಯಾವ ಶ್ರೀಕೃಷ್ಣ ಪರಮಾತ್ಮನ ಹಸ್ತ ಹಚ್ಚಿತ್ತು ಅದಕ್ಕೆ, ಅವ್ರ ಹಸ್ತ ಹಚ್ಚಿತ್ತು, ಉತ್ತಮವಾಗಿದ್ದು ಪವಿತ್ರತೆ, ಪವಿತ್ರ ತೋದಿ. ಅವಾಗ ಹಿಂಗ ಹೋದ್ರೆ ಯಾರ ಮಂದಿ ನೋಡ್ತಾರಂತೇಳಿ ಗಿಳಿಯಾಗಿ ಹೋದರು. ಶುಕಮುನಿಗಳ ಗಿಳಿಯಾಗಿ ಹೋಗಿ ಒಂದ ಅಗಲು ಊಟ ಮಾಡಿದ್ರಿ. ಒಂದ ಅಗಲ, ಅದು ಉಚ್ಚಿಷ್ಟ. ಒಂದ ಅಗಲು ಊಟ ಮಾಡಿದಾಗ ಗಂಟಿ ಧನ್ ಅಂತ ಗಂಟೆ ಬಡಿತು. ಕಾರಣ ಎದಕ್ಕೆ? ತತ್ವ ಬಲ್ಲಾತನಿಗೆ ತುತ್ತನ್ನವನ್ನು ಇಕ್ಕಿದರೆ ಕೈಲಾಸ ಒತ್ತಿ ಹಿಡಿದಂತೆ ಸರ್ವಜ್ಞ. ಸರ್ವಜ್ಞ ಹೇಳಿದನು. ಎಂಥವ್ರಿಗೆ ಊಟ ಕೊಡ್ಬೇಕು? ಇವತ್ತಿನ ದಿವ್ಸ ನಿರ್ಣಯ ಐತಿ ಅದಕ್ಕೆ. ಊಟ ಎಂಥವ್ರಿಗೆ ಕೊಡ್ಬೇಕು, ದಾನ ಎಂಥವ್ರಿಗೆ ಕೊಡ್ಬೇಕು, ದಕ್ಷಿಣೆ ಎಂಥವ್ರಿಗೆ ಕೊಡ್ಬೇಕು, ಇದಕ್ಕೆ ನಿಯಮದ. ತತ್ವ ಬಲ್ಲಾತನಿಗೆ ತುತ್ತನ್ನವನ್ನು ಇಕ್ಕಿದರೆ ಕೈಲಾಸ ಒತ್ತಿ ಹಿಡಿದಂತೆ ಸರ್ವಜ್ಞ. ಮತ್ತು ಗಟಾರದ ಅಂಡಿ ಮ್ಯಾಲ ಮಲ್ಕೊಂಡು ಜಗತ್ತಿನ ಚಿಂತೆ ಮಾಡ್ತಾರ, ಅಂಥವ್ರಿಗೆ ಊಟ ಕೊಟ್ರೆ ಹೆಂಗಕ್ಕತ್ತೋ ಶಿವಪ್ಪದ. ಇರ್ಲಿ, ವಿಷಯ ಬಹಳ ಬೆಳೆಸೋದು ಬೇಡ. ಅವಾಗ ಗಂಟೆ ಬಡಿತು. ಈಗ ಗಂಟೆ ಹೆಂಗ ಬಡಿತು ಅಂತ ಕೇಳಿದಾಗ ಕೃಷ್ಣ ಪರಮಾತ್ಮಗೆ ಯಾರು ಗೊತ್ತಿದೇನ್ರಿ ಅಂತಾನ. ಅಲ್ಲಿ ಇಸ್ರೋಳಿ ಒಗತ್ತೇವಲ್ಲ, ಅಲ್ಲಿ ಯಾವ ನಾಯಿ ನರಿ ಅಂತಿಂತಾವ್ ತಿಂದಿರ್ಬೇಕು ಇರಬೇಕು, ನೋಡು ನಡಿ ಅಂತೇಳಿ ಎಲ್ಲಾರು ಕೂಡಿ ಆ ಇಸ್ರೋಳಿ ತಗ್ಗಿಗೆ ಬಂದು ನಿಂದಿರ್ತಾರ. ಎಲ್ಲಾರು ನಿಂತರ ಹಿಂಗ. ಶುಕಮುನಿಗಳು ಗಿಳಿಯಾಗಿ ಒಂದೊಂದು ಕಾಲ ಹಾರಿಸ್ತಿದ್ರು. ಎಲ್ಲಾರು ಕೈ ಮುಗಿದು ನಮಸ್ಕಾರ ಮಾಡಿದ್ರು. ಶುಕಮುನಿಗಳ, ಇಂಥದ್ದು ಹೀನಾಯವಾಗಿ ಕೆಲಸ ನೀವು ಯಾಕೆ ಮಾಡಿದ್ರಿ? ನೀವು ಬಂದಿದ್ರೆ ನಿಮಗೆ ಯಾರ ಬ್ಯಾಡ ಅಂತಿದ್ರನ ಕೇಳಿದಾಗ, ಅಪ್ಪ ಇರ್ಲಿ, ಆದ್ರ ಸಂತರ ಉಚ್ಚಿಷ್ಟದೊಳಗ ಎಷ್ಟು ಮಹತ್ವ ಐತಪ್ಪ. ನಿಮ್ದು ಯಾಗ ಶಾಲೆ ಎಲ್ಲ ಬಂದಾಗಿತ್ತು, ಅದು ಉಚ್ಚಿಷ್ಟದ ನಮಗೆ ಸಿಗಲಿ. ಶ್ರೀಕೃಷ್ಣ ಪರಮಾತ್ಮನ ಹಸ್ತ ಸ್ಪರ್ಶ ಆಗೈತೆ, ಅದಕ್ಕ ಅದು ಪವಿತ್ರ ಆಗೈತಪ್ಪ ಅನ್ನ ಅಂಥೇಳಿ ಯಾ ಮ್ಯಾಲ ಎದ್ದು ಬಂದ್ರು. ಎಲ್ಲಾರು ಧರ್ಮರಾಜ ಸಹಿತವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಯಾಗ ಮಂಟಪದೊಳಗೆ ಅವ್ರನ್ನ ಕರ್ಕೊಂಡು ಹೋಗಿ ಪಾದ ಪೂಜೆಯನ್ನು ಮಾಡಿ ಅವರಿಗೆ ಮಾನ ಮರ್ಯಾದೆ ಕೊಟ್ಟ ಯಾವ ರಾಜಸೂಯ ಯಾಗವನ್ನು ಮುಗಿತು, ಯಾವ ತಮ್ಮ ತಂದೆಗೆ ಯಾವ ಸ್ವರ್ಗ ಆಗಿರ್ಕಿಲ್ಲದ ಯಾವ ಪಾಂಡುರಾಜಿಗೆ ಸ್ವರ್ಗ ಸಿಕ್ತು ಅಂತ ಹೇಳ್ತಾ ಇವತ್ತು ಈ ಕೀರ್ತನ ತಗೊಂಡಿರ್ತಕ್ಕಂಥ ಅಭಂಗ ಜಗದ್ಗುರು ತುಕಾರಾಮ ಮಹಾರಾಜರು. काय सांगू मी या संताचे उपकार, मज निरंतर जागविते. काय द्यावे यासी व्हावे उद्धराई, ठेवितो हा पायी जीव थोडा. सहज बोलोनी हित उपदेश, करुणी सायास चित्तविते. काय द्यावे यासी व्हावे उद्धराई, ठेवितो हा पायी जीव थोडा. ಕೊನೆಯದಾಗಿ तुका म्हणे वत्स धेनू एक चित्त, तैसे माझे येत सांभाळित. काय द्यावे यासी व्हावे उद्धराई, ठेवितो हा पायी जीव थोडा. ಇರಲಿ, ಸ್ವಲ್ಪ ನಮ್ಗೆ ಟೈಮ್ ಸಿಕ್ಕಿತ್ತು, ಆದರೂ ಟೈಮ್ ಆಗ್ಯದ. ಎಲ್ಲರಿಗೆ ನಾನು ವಿನಂತಿ ಮಾಡಿಕೊತೇನೆ, ನನಗ ಬಾಯಿ ತೊದಲ್ತತಿ, ಬಡ್ತತಿ, ಈ ಮೂಲಕ ಎಂತ ಕೀರ್ತನಿಲ್ಲ ಅನ್ವಾರ್ಯಾಕ. ನೀವು ಈ ಹೇಳಿದ್ರೊಳಗೆ ನಿಮ್ಗೆ ಏನ್ ಹಿಡಿಸ್ತತಿ ಅಷ್ಟ ತಗೋರಿ, ಉಳಿದದ್ದೆಲ್ಲ ನಮಗೆ ಬಿಡ್ರಿ. ನಾವು ಹೋಗಿ ಆ ಭಗವಂತನ ಇದಕ್ ಪಾದಕ್ಕೆ ಹಾಕಿ ತುಕಾ म्हणे घालो तयावरी भार, वाहुव ಸಂಸಾರ ದೀಪ. ತುಕಾ म्हणे घालो तयावरी भार, ವಾಹುವ ಸಂಸಾರ ದೀಪ ಅಂತ ಹೇಳ್ತಾ.